ಹಾಯ್ ಫ್ರೆಂಡ್ಸ್, ಈ ಇಮೇಜ್ನಲ್ಲಿ ಕಾಣ್ತಾ ಇರೋ ಎಲ್ಲ ಪ್ರಾಣಿಗಳನ್ನು ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಮಾಡಿ ಕಳಿಸಿಕೊಡಿ ಹಾಗೂ ನಾವು ಪ್ರಮೋಷನ್ ಮಾಡಿ ಕೊಡ್ತೀವಿ. ಮತ್ತು thanks.
ಇದರಲ್ಲಿ ಬಂದುಬಿಟ್ಟು ಒಂದು ಮೇಕೆ ಫಾರ್ ಸೇಲ್ಗಾದರೆ ಇದೆ. ಈ ಮೇಕೆ ಬಂದುಬಿಟ್ಟು ಜವಾರಿ ಅಥವಾ ಉಸ್ಮಾನಾಬಾದಿ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಮತ್ತು ಇದರ ಪ್ರೈಸ್ ಬಂದುಬಿಟ್ಟು 8,000 ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದರ ಪ್ರೈಸ್ ಬಂದುಬಿಟ್ಟು 8,000 ಮತ್ತು ಇದರ ವೇಟ್ ಬಂದುಬಿಟ್ಟು 30ರಿಂದ 40 ಕೆಜಿ ಇದೆ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಬಹಳ ಒಳ್ಳೆಯ ಗ್ರೋತ್ ಇರುವ ಬ್ರೀಡರ್ ಕೂಡ ಆಗ್ಬೋದು ಅಂತ ಅವರು ಹೇಳಿದ್ದಾರೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ, ಅವರ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಇದರ ಅಡ್ರೆಸ್ ಬಂದುಬಿಟ್ಟು Belagavi district, Ramdurg taluka. And thank you. ಇದರ ವಯಸ್ಸು ಬಂದುಬಿಟ್ಟು 3 ತಿಂಗಳು, ಆದರೆ ಒಳ್ಳೆ ಗ್ರೋತ್ ಇದೆ ಅಂತ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಅವೈಲೇಬಲ್ ಇಲ್ಲ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. Okay friends, bye.